ಶಿರೂರು ಗುಡ್ಡ ಕುಸಿತ ಪರಿಣಾಮ ಗ್ಯಾಸ್ ಟ್ಯಾಂಕರ್ ಗಂಗಾವಳಿ ನದಿಯಲ್ಲಿ ತೇಲಿ ಹೋದ ಹಿನ್ನೆಲೆ ಗಂಗಾವಳಿ ನದಿ ತೀರ ಭಾಗದ ಸಗಟಗೇರಿಗೆ ಹರಿದು ಬಂದ ಎಚ್ಪಿ ಕಂಪನಿಯ ಟ್ಯಾಂಕರ್. ನದಿ ನೀರಿನಲ್ಲೇ ಟ್ಯಾಂಕರ್ನಲ್ಲಿದ್ದ ಗ್ಯಾಸ್ ಲೀಕ್. ಎಚ್ಪಿ ಕಂಪನಿಯ ತಜ್ಞರ ತಂಡದಿಂದ ಟ್ಯಾಂಕರ್ನ ವಾಲ್ ಬಂದ್ ಮಾಡಿ ಸುರಕ್ಷೆ. ಮುಂಜಾಗ್ರತಾ ಕ್ರಮವಾಗಿ ಸಗಟಗೇರಿ ಗ್ರಾಮದಲ್ಲಿ ವಿದ್ಯುತ್ ನಿಲುಗಡೆ. ಟ್ಯಾಂಕರ್ ಇರುವ ಸುತ್ತಮುತ್ತದ ಪ್ರದೇಶದಲ್ಲಿನ ಜನರಿಗೆ ಸುರಕ್ಷತಾ ಸ್ಥಳದಲ್ಲಿ ಇರಲು ಸೂಚನೆ. ಸಗಟಗೇರಿಯ ಮೂವತ್ತೈದು ಮನೆಗಳಿಗೆ ಹೈ ಅಲರ್ಟ್. ಸ್ಥಳಕ್ಕೆ ಅಗ್ನಿಶಾಮಕ ದಳ, ಪೊಲೀಸರ ದೌಡು. ಎನ್ಡಿಆರ್ಎಫ್ ಟೀಮ್ನಿಂದ ಪರಿಶೀಲನೆ.
ಆ ಮುದಕನ ಗಾಡಿ ಟಾಪ್ ಇತ್ತು ಆವಾಗ, ಈಗ ಗಾಡಿ ಟಾಪ್ ಕಾಣುದಿಲ್ಲ ಕಾಣ್ತದೆ. ಅಲ್ಲಿ ರೇತಿಯಲ್ಲಿ ಹೋಗಿತ್ತೇನೋ.
ನೋಡಿ, ನಮ್ಮ ಮೀನು ಶೆಡ್ ಇದು, ಅದು ಹೋಗಿದೆ. ಎಲ್ಲ ಮೀನು ಸಲಕರಣೆ, ಮೀನು ಇಟ್ಕೊಳ್ಳುವಂಥ ಸಲಕರಣೆ ಎಲ್ಲ ಹೋಗ್ಬಿಟ್ಟಿದೆ.
ರೋಡ್ ಅದ ಅಲ್ಲಿಗೆ ಹಿಂಗೆ ಎಂಟ್ರಿ ಇಲ್ವಾ ಹಂಗಾದ್ರೆ ಎಲ್ಲ?
ಅದೇ ಅಲ್ಲಿ ಗೋಕರ್ಣ ಗೋಕರ್ಣ ಹೋದ್ರೆ ಆ ಕಡೆ ಇದಾಗ್ತದೆ.
ಹಾ.
ಅವರು ನಿಂತ್ಕೋಕೆ ಬೇಕಾದ್ರೆ ಉಲ್ಟಾ ಮೇನ್ ಮಕ್ಕಳು.
ಲೀಕೇಜ್ ಆಗ್ತಾ ಉಂಟಲ್ಲ?
ಹಾ, ನೋಡಿ, ಅದು ಲೀಕೇಜ್ ಇದೆಯಲ್ಲ ಅಂತ ಏನು ಗೊತ್ತಾಗ್ತಾ ನೋಡಿ ನಿಮ್ಗೆ.
ಹಾ, ಅದ್ಯಾವ ಸೌಂಡು?
ಆ ಸೌಂಡ್ ಅದು ಲೀಕೇಜ್ ಅಲ್ವಾ?
Leakage leakage.
ಹಾ, ಲೀಕೇಜ್. ಹತ್ರ ಹೋಗ್ಬೇಕಾ?
ಹಾಂ.
ನಿನ್ನೆ ಶಿರೂರು ಗ್ರಾಮದ ಗುಡ್ಡ ಕುಸಿತದಿಂದಾಗಿ ಉಳವರೆ ಎದುರುಗಡೆ, ಶಿರೂರು ಗ್ರಾಮದ ಎದುರುಗಡೆ ಇರುವಂತ ಉಳವರೆ ದಡದಲ್ಲಿ ಆ ಗುಡ್ಡ ಕುಸಿತದ ಸಂಪೂರ್ಣ ಮಣ್ಣಿನ ಬಂದ ರಭಸಕ್ಕೆ ನೀರು ಉಕ್ಕಿ ಹರಿದು ಈ ಉಳವರೆ ಗ್ರಾಮಕ್ಕೆ ಈ ಮೀನುಗಾರಿಕೆ ಮತ್ತೆ ಎಲ್ಲ ಮನೆಗಳಿದ್ದಾವೆ ದಡದಲ್ಲಿ, ಅವೆಲ್ಲ ಮನೆಗಳಿಗೂ ನೀರು ಬಂದು ನುಗ್ಗಿ ಅಲ್ಲಿ ಮನೆಗಳಿಗೆ ಸರ್ವನಾಶವಾಗಿ ಹೋಗಿದೆ.
ಹಾಂ.
ಮತ್ತು ಅನೇಕ ಮನೆ ಸಲಕರಣೆಗಳು ಮತ್ತೆ ಈ ಮೀನು ಶೆಡ್ಗಳು ಮತ್ತೆ ದೋಣಿ, ಬಲೆ, ಅವರ ಜೀವನೋಪಾಯಕ್ಕೆ ಬೇಕಾಗಿರುವಂತ ಬಲೆ ದೋಣಿ ಎಲ್ಲ ಸರ್ವನಾಶವಾಗಿ ಹೋಗಿದೆ. ಈಗ ಅವರಿಗೆ
ಈಗ ಈಗ ಅಲ್ಲಿ ಮನೆಗಳು ಎಷ್ಟು ಹೋಗಿದೆ?
ಮನೆಗಳು ಒಂದು ಆರು ಏಳು ಮನೆ ಸಂಪೂರ್ಣ ಸರ್ವನಾಶವಾಗಿದೆ. ಇನ್ನು ಅನೇಕ ಮನೆಗಳು ಒಬ್ಬರು ಸಿಗ್ತಿಲ್ಲ ಸರ್, ಒಂದು ಮಹಿಳೆ ಸಿಕ್ಕಿಲ್ಲ.
ಕಾಣೆ ಎಷ್ಟು ಚೆನ್ನಾಗಿದ್ದಾರೆ?
ಇನ್ನು ಹದಿನೈದು ಮಂದಿ ಅಡ್ಮಿಟ್ ಇದ್ದಾರೆ ಕುಮಟಾ ಹಾಸ್ಪಿಟ್ಲಲ್ಲಿ. ನಾನು ಕೂಡ ಈಗ ಅಲ್ಲಿ ಹಾಸ್ಪಿಟ್ಲಿಂದ ಬಂದವನೇ. ಅಲ್ಲಿ ನನ್ನ ಹೆಂಡತಿನೂ ಕೂಡ ಇದೆ, ಗರ್ಭವತಿ ಆಗಿದ್ಲು, ಅವಳು ಕೂಡ ಅಡ್ಮಿಟ್ ಆಗಿದ್ದಾಳೆ. ಮತ್ತೆ ಇಲ್ಲಿ ಮನೆಗಳೆಲ್ಲ ಸರ್ವನಾಶ, ಮತ್ತೆ ದೋಣಿ ಮತ್ತು ಬಲೆ ಮರ ಎಲ್ಲ ಸಂಪೂರ್ಣ ನಾಶವಾಗಿ ಹೋಗಿದೆ. ಇದರಿಂದ ನಮ್ಮ ಜೀವನ ಅಸ್ತವ್ಯಸ್ತವಾಗಿದೆ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು ನಾಗೇಶ, ನಾಗೇಶ ಅಂಬಿಗ ಅಂತ.
ಮಗನೇ ಯಪ್ಪ, ಆಯ್ತದಲ್ಲ ಮನೆ ಹುಡುಗ ಹೋದಲ್ಲ ನನ್ನ. ಅಯ್ಯೋ ನನ್ನ ಮಗನೇ.